ಓಕೆ, ಇಲ್ಲಿ ಒಂದು ಸಣ್ಣ ಸ್ಟೋರಿ ಹೇಳಿ ನಾನು ಟಾಪಿಕ್ ಕಡೆ ಬರ್ತೀನಿ. ಅಂದರೆ ಏನೇನು ಜಾಬ್ಸ್ ಇದೆ ಅಂತ. ಈ ಮನುಷ್ಯ ಗೊತ್ತಾ ನಿಮಗೆ? ಎಷ್ಟು ಜನ ಗೊತ್ತು? ಕೈ ಎತ್ತಿರಿ. ಒಬ್ಬ ಎಷ್ಟು ಜನ ಗೊತ್ತು? ಏನ್ ಹೆಸರು? ಉಸೇನ್ ಬೋಲ್ಟ್ ಅಂತ ಅವ್ರ ಹೆಸರು, ಉಸೇನ್ ಬೋಲ್ಟ್. 100 ಮೀಟರ್ ಓಟನ 9.5 ಸೆಕೆಂಡಲ್ಲಿ ಓಡ್ತಾರೆ. 10 ಸೆಕೆಂಡ್ ಬೇಡ, 10 ಸೆಕೆಂಡ್ is more ಆಯ್ತು ಅವನಿಗೆ. 9.5 ಸೆಕೆಂಡಲ್ಲಿ 100 ಮೀಟರ್ ಓಡ್ತಾನೆ. 2 ಚಿನ್ನದ ಪದಕ ಗೆದ್ದಿದ್ದಾನೆ ಒಲಿಂಪಿಕ್ಕಲ್ಲಿ, ಒಂದೇ ಒಲಿಂಪಿಕ್ಕಲ್ಲಿ. ಮತ್ತೆ ಬೇರೆ ಬೇರೆ ಕಡೆ ಮತ್ತೆ ಗೆಲ್ತಾ ಹೋಗ್ತಾನೆ. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಗೊತ್ತಾ ಇವನು? ಅವನು 2 ಮೆಡಲ್ ಇಟ್ಕೊಂಡಿದ್ದಾನೆ, ಬಟ್ ನಿಮಗೆ ಗೊತ್ತಿಲ್ಲ. ಯಾಕಿದು ಎಕ್ಸಾಂಪಲ್ ತಗೊಂಡಿದ್ದೀನಿ ಅಂದ್ರೆ, ಇವನು 2 ಮೆಡಲ್ ಗೆದ್ದಿದ್ದು, ಇವನು 2 ಮೆಡಲ್ ಗೆದ್ದಿದ್ದು, ಬಟ್ ಅವನು ಗೊತ್ತು, ಇವನು ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ನಿಮಗೆ ಅಂತ ಅಂದ್ರೆ, ಯಾಕೆ ಗೊತ್ತಿಲ್ಲ ಅಂದ್ರೆ, ಇವನು ಓಡ್ತಾ ಇದ್ದಿದ್ದು 100 ಮೀಟರ್ ಓಟ. ಎಷ್ಟು ಟೈಮಲ್ಲಿ ಡಿಸೈಡ್ ಆಗತ್ತೆ ರಿಸಲ್ಟ್? 10 ಸೆಕೆಂಡಲ್ಲಿ ಡಿಸೈಡ್ ಆಗತ್ತೆ. ಇವನು ಓಡ್ತಾ ಇದ್ದಿದ್ದು 10,000 ಮೀಟರ್ ರೇಸ್, 10,000 ಮೀಟರ್ ಓಟ. ರಿಸಲ್ಟ್ ಡಿಕ್ಲೇರ್ ಆಗಕ್ಕೆ 20-22 ನಿಮಿಷ ಬೇಕು. ಜನ ಯಾರು ನೋಡ್ತಾ ಇಲ್ಲ. ಇದರ ಅರ್ಥ ಇಷ್ಟೇ, ನೀವು ಗೆಲ್ಲಬೇಕು ಅಂತ ಅಂದ್ರೆ 30 ವರ್ಷಕ್ಕೋ 35 ವರ್ಷಕ್ಕೋ 40 ವರ್ಷಕ್ಕೋ ಗೆಲ್ಲೋದಲ್ಲ. ಯಾವಾಗ ಗೆಲ್ಲಬೇಕು? 21 ವರ್ಷಕ್ಕೆ ಗೆದ್ಬಿಡ್ಬೇಕು. 22 ವರ್ಷ ಓಕೆ, 23 ಮುಗಿದೋಯ್ತು. 23ಗೆ ನೀವೇನಾಗ್ತೀರೋ ಆಗ್ಬಿಡ್ಬೇಕು. ಅದು ಬಿಟ್ಕೊಂಡು ನೀವು ಯಾವಾಗೋ ಗೆಲ್ತೀನಿ ಅಂತ ಅಂದ್ರೆ 30 ವರ್ಷಕ್ಕೆ ನೀವು ಪ್ರೊಫೆಸರ್ ಆಗಿದ್ದೀರಿ ಅಂದ್ರೆ ಮೋಫೆರಾ ಥರ ಆಗ್ಬಿಟ್ಟಿರ್ತೀರ. ಮೋಫೆರಾ, ನೀವು ಪ್ರೊಫೆಸರ್ ಆಗಿದ್ದು ಇಡೀ ಜಗತ್ತಿಗೆ ಗೊತ್ತಿರಲ್ಲ. 23 ವರ್ಷಕ್ಕೆ ಡಾಕ್ಟರ್ ಆಗಿದ್ರೆ ಇವನ್ ಥರ ಎಲ್ಲರಿಗೂ ಗೊತ್ತಾಗ್ತೀರಾ. ಸೊ ಫಾಸ್ಟ್ ಆಗಿರ್ಬೇಕು ಇವತ್ತು. ಸ್ಲೋ ರನ್ನರ್ ವ್ಯಾಲ್ಯೂ ಇಲ್ಲ. ಯಾವ ರನ್ನರ್ಗೆ ವ್ಯಾಲ್ಯೂ ಇದೆ? ಓಡ್ತಿರ್ಬೇಕು, ಓಡ್ತಿರ್ಬೇಕು, ಓಡ್ತಿರ್ಬೇಕು. ಓಕೆ, ಇದು ಒಂದು ಮಾತು ನಮ್ಮ ಸಾಧನದಲ್ಲಿ ಧ್ಯೇಯವಾಕ್ಯ ಇದು. ಯಾವಾಗಲೂ 4 ತಿಂಗಳು ಕಷ್ಟಪಟ್ಟರೆ 40 ವರ್ಷ ಸುಖವಾಗಿರ್ತೀರಾ ಅಂತ. ಇದೆಂಗೆ ಅಂತ ಅಂದ್ರೆ, 4 ತಿಂಗಳು ಕಷ್ಟಪಟ್ಟು ಓದ್ ಒಂದು ಎಕ್ಸಾಮ್ ಪಾಸ್ ಮಾಡಿ ಜಾಬ್ ಸಿಕ್ಬಿಟ್ರೆ 20 ವರ್ಷಕ್ಕೆ ಜಾಬ್ ಸಿಕ್ತು ಇಟ್ಕೊಳ್ರಿ. ರಿಟೈರ್ಡ್ ಆಗೋದು ಎಷ್ಟು ವರ್ಷಕ್ಕೆ? 60 ವರ್ಷಕ್ಕೆ. 40 ವರ್ಷ ರಿಸ್ಕ್ ಇರೋದಿಲ್ಲ. ಉಲ್ಟಾ ಮಾಡೋಣ ಈಗ. 4 ತಿಂಗಳು ಕಷ್ಟ ಪಡ್ಲಿಲ್ಲ ಅಂದ್ರೆ, 4 ತಿಂಗಳು ಮಜಾ ಮಾಡಿದ್ರೆ ಇಲ್ಲೇನಾಗತ್ತೆ?
40 ವರ್ಷ ಕಷ್ಟಪಡ್ಬೇಕು. ಇವತ್ತೇನು ನೀವು ಹೊರಗಡೆ ಕಷ್ಟದಲ್ಲಿರುವ ಯುವಕರನ್ನ 30 ವರ್ಷ 40 ವರ್ಷ ಕಷ್ಟ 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 ಪಡ್ತಾ ಇದ್ದಾರಲ್ಲ, 4 ತಿಂಗಳು ಕಷ್ಟಪಟ್ಟಿಲ್ಲದವರು ಅಂತ ಅನ್ಕೋಬೇಕು. ಬರೀ ಗೌರ್ಮೆಂಟ್ ಜಾಬ್ಗಲ್ಲ, ಬಿಸ್ನೆಸ್ ಯಾವುದೋ ಒಂದಕ್ಕೆ 4-5 ತಿಂಗಳು ಪ್ರಾಣ ಹೋಗೋಷ್ಟು ಕೆಲಸ ಮಾಡಿಬಿಟ್ರೆ ಯಾವುದೇ ಫೀಲ್ಡಲ್ಲಿ Success ಆಗ್ತಾರೆ. ಅದನ್ನ ಬಿಟ್ಟರು ಅಂದ್ರೆ 40 ವರ್ಷ ಸಫರ್ ಪಡಬೇಕು. Let's see, ಇಂಡಿಯಾದ ಯಂಗ್ DC, Young SP 21 ವರ್ಷಕ್ಕೆ ಆಗೋಗಿದ್ದಾರೆ. ನೆಕ್ಸ್ಟ್ ಸರಣಿ ಯಾರ್ದಿರೋದು? ಯಾರ್ದು? ನೀವಾಗಬೇಕು. ಈ ಏನ್ ದಾವಣಗೆರೆ ಜಿಲ್ಲೆಯಲ್ಲಿದ್ದೀರಲ್ಲ ಮಕ್ಕಳು, ನೀವು ಇನ್ನು 5 ವರ್ಷಕ್ಕೆ 6 ವರ್ಷಕ್ಕೆ ನಾನು ಬೇರೆ ಕಡೆ ಮೋಟಿವೇಶನ್ ಮಾಡಕ್ ಹೋದಾಗ ಈ ಫೋಟೋ ತೆಗಿಬೇಕಲ್ಲಿ. ಆ ಜಾಗಕ್ಕೆ ಯಾರ ಫೋಟೋ ಇರಬೇಕು? ನನ್ನ ಫೋಟೋ ಇರಬೇಕು. ನಿಮ್ಮ ಫೋಟೋ ಇರ್ಬೇಕಲ್ಲಿ. ಕರ್ನಾಟಕದಿಂದ ಆಯ್ಕೆಯಾದ ಯಂಗ್ DC SP 21 ವರ್ಷಕ್ಕಾಗ್ಬೋದು, ಜಡ್ಜ್ಗಳಾಗ್ಬೋದು, ನ್ಯಾಯಾಧೀಶರಾಗ್ಬೋದು, BCom LLB, BA LLB, BSc LLB, ಇಡೀ ದೇಶನ ಕಂಟ್ರೋಲ್ ಮಾಡೋ ಮಟ್ಟಕ್ಕೆ ಬೆಳೆದು ನಿಂತ್ಕೋತಾರೆ. ಕಂಪನಿಗಳ ಬಾಸ್ ಆಗ್ಬೋದು. ನಾನು ಏನೀಗ ಸುಂದರ್ ಪಿಚಾಯ್ ಅಂತ ಹೇಳಿದೆ, ಇದಾಗ್ಬೋದು. ಕಟಿಂಗ್ ಶಾಪ್ ನಡೆಸ್ತಾ ಇದ್ದಂಥ ವ್ಯಕ್ತಿ ಇವತ್ತು ಕೋಟ್ಯಾಧೀಶ್ವರ. ಬೆಂಗಳೂರಿನಲ್ಲಿ ಕಟಿಂಗ್ ಶಾಪ್ ನಡೆಸ್ತಾ ಇದ್ದವನು ಏನೋ ಒಂದು ಬಿಸ್ನೆಸ್ ಮಾಡ್ತಾರೆ, ಬಿಸ್ನೆಸ್ ಅಲ್ಲಿ Success ಸಿಗತ್ತೆ, ಕ್ರೋರ್ಪತಿ ಟುಡೇ. ನೆಕ್ಸ್ಟ್ ಇಂಡಿಯಾದ ನಂಬರ್ 2 ಶ್ರೀಮಂತ Adani. Next stars of India. ಇವ್ರು ಮಾಡಿದ ಪಿಕ್ಚರ್ಗಳೆಲ್ಲವೂ ಸ್ಟಾರ್ಗಳೇ, ಹಿಟ್ಗಳೇ. ಅಂದ್ರೆ ಏನು ಬೇಕಾದ್ರೂ ಆಗ್ಬೋದು. ಯಾರಾಗೋದು? ನೀವೇ ಆಗೋದು. ಇದಕ್ಕೆ ಬೇಕಿರೋದಿಷ್ಟೇ, ಸರಿಯಾದನ್ನ ನೋಡ್ರಿ, ಸಮ್ಯಕ್ ದರ್ಶನ, ಸರಿಯಾದನ್ನ ಓದ್ರಿ, ಸಮ್ಯಕ್ ಜ್ಞಾನ, ಸರಿಯಾದನ್ನ ಅಳವಡಿಸ್ಕೊಳ್ರಿ, ಒಳ್ಳೆ ಕ್ಯಾರೆಕ್ಟರ್. ನಿಮ್ಮ ಬಗ್ಗೆ ಸರ್ ಅವ್ರು ನನ್ನ ಬಗ್ಗೆ ತುಂಬ ಕೆಟ್ಟ ಮಾತಾಡ್ತಾರೆ ಸರ್ ಅಂತಂದ್ರೆ ನೀವೇನೋ ಕೆಟ್ಟದ್ದು ಮಾಡ್ತಾ ಇದ್ದೀರಾ ಅಂತ ಅರ್ಥ. ಸಮಾಜ ಯಾವತ್ತೂ ಸುಳ್ಳು ಸುಳ್ಳೆ ಮಾತಾಡಲ್ಲ. ನಿಮ್ಮ ಬಗ್ಗೆ ಯಾರೋ ಡೌಟ್ ಪಡ್ತಾರೆ ಅಂದ್ರೆ ನೀವೇನೋ ಅವ್ರಿಗೆ ಡೌಟ್ ಬರಂಗ್ ಮಾಡಿದ್ದೀರಿ ಅಂತ ಅರ್ಥ. ಸೊ ಕ್ಲೀನ್ ಕ್ಯಾರೆಕ್ಟರ್ ಇಟ್ಕೊಳ್ರಿ, ಆಟೋಮೆಟಿಕ್ಲಿ ಗೆಲ್ತೀರಾ. Let's do one exercise ಮಾಡೋಣ. ಸಿಂಪ್ಲಿ ನೋಡ್ರಿ, ಇಲ್ಲಿ ಸಮ್ಯಕ್ ದರ್ಶನ ಇದು ನೋಡ್ಕೋಬೇಕು, ಏನು ಮಾಡಂಗಿಲ್ಲ, ಜಸ್ಟ್ ನೋಡೋದು. Focus focus focus. 1 2 3. ನೋಡ್ಕೊಂಡ್ರಾ? ಸರಿಯಾಗಿ ನೋಡ್ಕೊಂಡ್ರಾ? ಇನ್ನೊಂದ್ಸರಿ 1 2 3. ನೋಡ್ಕೊಂಡ್ರಾ? ಹಂಗಾರೆ ಮಾಡೋಣ ಈಗ. ರೆಡಿ? ಕೈ ಮುಂದೆ ತಗೊಳ್ರಿ. 1 2.
ಏನಾಯ್ತು ಸರ್? ನೀವು ಮಾಡಿದ್ರು ನಾವು ಮಾಡಿದ್ವಿ. ನಾನೇನು ಹೇಳಿದ್ದು, 2 ಸರಿ ಸರಿಯಾಗಿ ನೋಡ್ಕೊಳ್ರಿ, ನೀವು ಮಾಡ್ರಿ ಅಂತ ಹೇಳಿದ್ದು. ನಾನು ಒಂದ್ಸರಿಗೆ ಹೊಡ್ಕೋತೀನಿ, ನಿಮ್ಗೆ ಯಾರು ಬೇಡ ಅಂದವರು? ಸೊ ನೀವು ಯಾಕೆ ಹಾಳಾಗ್ತೀರಿ ಅಂದರೆ ಆ ಮೊಬೈಲು, ಆ ಸೋಷಿಯಲ್ ಮೀಡಿಯಾ, ಆ ಕಿತ್ತೋದ ಧಾರಾವಾಹಿಗಳು 5 ವರ್ಷದಿಂದ ಸ್ಟಾರ್ಟ್ ಆಗಿದಾವೆ, ಇವತ್ತಿಗೂ ಮುಗ್ದಿಲ್ಲ. ಇವನ್ ನೋಡ್ಕೊಂತ ನೋಡ್ಕೊಂತಾನೆ ಹಾಳಾಗಿ ಹೋಗ್ತಾ ಇದ್ದೀರಾ. ರೈಟ್ ದರ್ಶನ ಮಾಡ್ರಿ, ರೈಟ್ ನಾಲೆಡ್ಜ್ ಬೆಳೆಸ್ಕೊಳ್ರಿ, ರೈಟ್ ಕ್ಯಾರೆಕ್ಟರ್ ಇಟ್ಕೊಳ್ರಿ. ಆಟೋಮೆಟಿಕ್ಲಿ 23 ವರ್ಷಕ್ಕೆ ನೀವು ಒಳ್ಳೊಳ್ಳೆ ಪೊಸಿಷನಲ್ಲಿ ಇರ್ತೀರ. Not only government job, private sector, industry, ಎಲ್ಲ ಕಡೆ ಸಾಧಕರಾಗ್ತೀರಾ. ಎಲ್ಲರಿಗೂ ಒಳ್ಳೇದು ಮಾಡೋಕ್ಕಾಗೆ ಭಗವಂತ ಇರೋದು. ಮಾಡೋ ಕೆಲಸ ಮಾಡು, ನಾನು ಕೊಡೋಕಿದ್ದೀನಿ ಅಂತಾರವರು. ಕರ್ಮಣ್ಯೇ ವಾಧಿಕಾರಸ್ತೆ ಮಾಪಲೇಶು ಕದಾಚನ ಅಂದರೆ ಮಾಡೋ ಕೆಲಸ ನೀನು ಮಾಡಪ್ಪ, ಬಿಂದಾಸಾಗಿ ನಿನಗೆ ಕೊಡೋಕೆ ನಾನಿದ್ದೀನಿ ಅಂತ. ನೋಡ್ರಿ, ಸಿಂಪ್ಲಿ ನಾನು ಯೂಟ್ಯೂಬಲ್ಲಿ ನಿಂತ್ಕೊಂಡು ಪಾಠ ಮಾಡೋದಷ್ಟೇ, ಬಿಂದಾಸಾಗಿ 15 ಲಕ್ಷ ಜನ ಫಾಲೋವರ್ಸು, ತಿಂಗಳಿಗೆ 2-3 ಲಕ್ಷ ರೂಪಾಯಿ ದುಡ್ಡು ಯೂಟ್ಯೂಬ್ ಕಡೆಯಿಂದ. 1 ಗಂಟೆ ಪಾಠ ಮಾಡಿದರೆ 10-20 ಸಾವಿರ ದುಡ್ಡು. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ, ಮಾಡೋ ಕೆಲಸ ಮಾಡು, ಕೊಡೋದು ನಾನು ಕೊಡ್ತೀನಿ ಅಂತ. ಅದು ಬಿಟ್ಕೊಂಡು ನೀವು ಕಳ್ ತಪ್ಪಿಸ್ಕೊಳ್ತಾ ಇದ್ರೆ ಅದಕ್ಕೇನು ಪನಿಷ್ಮೆಂಟ್ ಕೊಡಬೇಕೋ ಭಗವಂತ ಕೊಡ್ತಾನೆ. ಕರ್ಮ ಸಿದ್ಧಾಂತ ಇಷ್ಟೇ, ಒಳ್ಳೇದು ಮಾಡಿದ್ರೆ ಭಗವಂತ ಒಳ್ಳೇದು ಮಾಡ್ತಾನೆ. ನೀವು ತಪ್ಪಿಸ್ಕೋತಾ ಇದ್ರೆ ಜೀವನ ಪೂರ್ತಿ ವಧೆ ಕೊಡ್ತಾ ಇರ್ತಾನೆ. ತಪ್ಪಿಸ್ಕೋತೀರೋ ಕೆಲಸ ಮಾಡ್ತೀರೋ? ಎಸ್, ಒಳ್ಳೇದಾಗ್ಲಿ.